केंद्र सरकारने जादा किमती, सेवा गुणवत्तेतील कमतरता, दिशाभूल करणारी जाहिरातबाजी आणि व्यापाऱ्यांच्या फसवणुकीसंदर्भात ग्राहकांच्या तक्रारी सोडवण्यासाठी कर्नाटक राज्य ग्राहक वाद निवारण आयोगाचे स्थायी फिरते न्यायपीठ सुरू केले आहे. हे ग्राहकांसाठी अत्यंत उपयुक्त ठरणार आहे, असे अन्न, नागरी पुरवठा आणि ग्राहक व्यवहार मंत्री के एच मुनियप्पा यांनी सांगितले. बेंगळुरू येथील कर्नाटक राज्य ग्राहक वाद निवारण आयोग, अन्न, नागरी पुरवठा आणि ग्राहक व्यवहार विभाग, जिल्हा प्रशासन आणि बेळगाव जिल्हा वकील संघटनेच्या संयुक्त विद्यमाने ऑटोनगर येथील कर्नाटक राज्य सहकारी बँक महासंघाच्या इमारतीत के एच पाटील सभागृहात स्थायी फिरत्या न्यायपीठाच्या उद्घाटन कार्यक्रमात ते बोलत होते. ग्राहकांना प्रत्येक वेळी न्यायासाठी बेंगळुरूला धाव घ्यावी लागते, ही मोठी समस्या होती. बेळगाव जिल्ह्यात दोन हजारहून अधिक प्रलंबित ग्राहक तक्रारी आहेत. या प्रकरणांचा तातडीने निपटारा करण्यासाठी आणि अल्प खर्चात ग्राहकांना जलद गतीने न्याय मिळावा यासाठी या न्यायपीठाची स्थापना करण्यात आली आहे, असे मुनियप्पा यांनी स्पष्ट केले.
ಭಾರತ ಸರ್ಕಾರ ಮಾಡ್ತದೆ. ಇದರ ಮೂಲ ಉದ್ದೇಶ ಸುರಕ್ಷತೆ ಹಕ್ಕು, ಆಯ್ಕೆ ಹಕ್ಕು, ಮಾಹಿತಿ ಹಕ್ಕು, ನಿವೇದನೆ ಮಾಡಿಕೊಳ್ಳುವ ಹಕ್ಕು ಮತ್ತು ಪರಿಹಾರ ಬಯಸುವ, ಪಡೆಯುವ ಮತ್ತು ಗ್ರಾಹಕರ ಶಿಕ್ಷಣ ಹಕ್ಕುಗಳನ್ನು ಸೇರಿಸಿಕೊಂಡು ಜಾರಿಗೆ ತರಲಾದ ಕಾನೂನು ಎಂಬುದೇ ಸರ್ವಮೇಧ. ಗ್ರಾಹಕರ ಒಂದು ಸಂರಕ್ಷಣಾ ಕಾಯ್ದೆ ಕೆಲವೊಂದು ನ್ಯೂನತೆ ಕೂಡಿದ್ದರಿಂದ ಗ್ರಾಹಕರ ಹೆಚ್ಚಿನ ಸುರಕ್ಷತೆ ಮಾಡಲಿಕ್ಕೆ ಆಗಲಿಲ್ಲ. ಸಾವಿರದ ಎರಡು ಸಾವಿರದ ಹತ್ತೊಂಬತ್ತು ದಿನಾಂಕ ಎರಡು ಸಾವಿರದ ಇಪ್ಪತ್ತರಂದು ಜಾರಿಯಾದ ಈ ಕಾಯ್ದೆ ಅನ್ವಯ ಕಾನೂನು ಮೂರು ಹಂತಗಳಲ್ಲಿ ಗ್ರಾಹಕರ ದೂರುಗಳನ್ನು ನಿವಾರಿಸುತ್ತದೆ. ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟ, ವಿಶೇಷವಾಗಿ ಈ ಒಂದು ಡಿವಿಷನ್ ಮಟ್ಟದಲ್ಲಿ ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಹೈಕೋರ್ಟಲ್ಲಿ ಯಾವ ರೀತಿ ಪೀಠಗಳನ್ನು ನಾವು ಮಾಡಿದ್ದೀವಿ ಗುಲ್ಬರ್ಗ, ಧಾರವಾಡ, ಅದೇ ರೀತಿ ಗುಲ್ಬರ್ಗ ಮತ್ತು ಬೆಳಗಾಮಲ್ಲಿ ಇವನ್ನು ಮಾಡೋದ್ರ ಮುಖಾಂತರ ಅಪಿಲೇಟ್ ಅಥಾರಿಟಿ ಇಲ್ಲಿ ಅಷ್ಟು ದೂರ ಬರೋದಕ್ಕೆ ಮೊದಲು ಇಲ್ಲೇ ಇವರು ಕಾರ್ಯಕ್ರಮಗಳನ್ನು ಮಾಡ್ಕೊಳ್ಳೋಕ್ಕೆ, ಇವರ ಕಷ್ಟಗಳನ್ನು ಹೇಳ್ಕೊಳ್ಳೋಕ್ಕೆ ಇದೊಂದು ಮುಖ್ಯವಾದಂಥ ಒಂದು ಗ್ರಾಹಕರ ಒಂದು ಹಿತರಕ್ಷಣೆಯನ್ನು ಕಾಪಾಡೋದಕ್ಕೆ ಇದನ್ನು ಮಾಡುವಂಥದ್ದು ಸರ್ಕಾರ ಮಾಡಿದೆ. ಬಹಳ ಮುಖ್ಯವಾಗಿ ಸುಮಾರು ನಾಲ್ಕು ಸಾವಿರಕ್ಕಿಂತ ಮೇಲ್ಪಟ್ಟು ಕೇಸುಗಳಂತೆ ವಕೀಲರು ಕೆಲವರು ನನಗೆ ಸಲಹೆ ಮಾಡಿದರು. ಇವನ್ನು ಬಗೆಹರಿಸ್ಕೊಳ್ಳೋಕ್ಕೆ ಬೆಂಗಳೂರಿಗೆ ಬರೋಕ್ಕೆ ತುಂಬ ಕಷ್ಟ ಆಗ್ತದೆ.
ಇದರ ಮುಖಾಂತರ ನೇರವಾಗಿ ಗ್ರಾಹಕರಿಗೆ ನ್ಯಾಯ, ಶೀಘ್ರವಾಗಿ ಪರಿಹಾರ ಸಿಗ್ತದೆ. ಈ ಪೀಠದ ಅಧ್ಯಕ್ಷರು, ಸದಸ್ಯರು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಆ ಗ್ರಾಹಕರಿಗೆ ನ್ಯಾಯ ಕೊಡ್ತಾರೆ ಅಂತ ಆಶಾಭಾವನೆಯಿಂದಿದ್ದೀನಿ. ನಾನು ಕೂಡ ಒಬ್ಬ ವಕೀಲನಾಗಿ ನಾಲ್ಕು ವರ್ಷ ಕೆಲಸ ಮಾಡಿ, ವಕೀಲರಲ್ಲಿ ಲಾ ಆಫ್ ಎಥಿಕ್ಸ್ ಅದನ್ನು ಇಟ್ಕೊಂಡ್ರೆ ನಾವು ನಮ್ಮ ಬೆಳವಣಿಗೆನೂ ಆಗ್ತದೆ, ಜನನೂ ಒಪ್ತಾರೆ ಮತ್ತು ದೇವರಿಗೆ ಹರಿಸ್ಬೋದು. ಅದರಲ್ಲಿ ನಮ್ಮ ಗ್ರಾಹಕರನ್ನ ರಕ್ಷಣೆ ಮಾಡೋದು, ನಮ್ಮ ಕ್ಲೈಂಟ್ಸನ್ನ ರಕ್ಷಣೆ ಮಾಡೋದು ನಮ್ಮ ಧರ್ಮ, ಲಾ ಆಫ್ ಎಥಿಕ್ಸ್. ಅದನ್ನು ಮೈಗೂಡಿಸ್ಕೊಂಡ್ರೆ ಭವಿಷ್ಯನೂ ಚೆನ್ನಾಗಿರ್ತದೆ, ಬದುಕು.
फिरते न्यायपीठ हे व्यापार व्यवहारांमध्ये निर्माण होणाऱ्या वादांच्या निपटाऱ्यासाठी एक पर्यायी वाद निवारण यंत्रणा म्हणून कार्य करेल. कायदा, संसदीय व्यवहार आणि पर्यटन मंत्री एच के पाटील यांनी उत्तर कर्नाटकात या न्यायपीठाची अत्यंत आवश्यकता असल्याचे सांगितले. मुख्यमंत्री आणि जिल्हा पालकमंत्र्यांच्या प्रयत्नामुळेच हे न्यायपीठ सुरू होऊ शकले आहे, असेही त्यांनी नमूद केले.
ಅಧಿವೇಶನದೊಳಗೆ ಕಾನೂನು ತಿದ್ದುಪಡಿ ಮಾಡುವಂಥ ಅವಶ್ಯಕತೆ ಇದ್ದರೆ ಆ ಕಾನೂನುಗಳನ್ನು ಮಾಡೋಣ. ನಿಮಗೆ ಸೌಲಭ್ಯವನ್ನು ಕೊಡ್ತಕ್ಕಂಥದ್ದು ಏನು, if we spend another five percent more, we can provide you all the facilities and make you very effective. ಆ ಇಫೆಕ್ಟಿವ್ ಮಾಡ್ತಕ್ಕಂಥ ಕೆಲಸಕ್ಕೆ ನಾವು ನಮ್ಮ ಮುಂದಿನ ಹೆಜ್ಜೆಗಳನ್ನು ಇಡೋಣ. ರವಿಶಂಕರ್ ಅವರು ಇನ್ಚಾರ್ಜ್ ಇರ್ಬೋದು, ಆದರೆ you have all the full authority. ನೀವು ಸಹಿತ ನಿಮ್ಮ ಸಂಬಂಧಿತ ಇಲಾಖೆಯ ಮುಖಾಂತರ ಕಾನೂನು ಇಲಾಖೆಗೂ ಸಹಿತ ನೀವು ಏನು ಆಗಬೇಕು, as a presiding officer, what you want, what facilities you require, as lawyers pleading for consumer, what is requirement of yours from your angle, ನೀವು ಅವನ್ನ ಎಲ್ಲವನ್ನು ತೆಗೆದುಕೊಂಡ್ರಿ. ಸರ್ಕಾರವಾಗಿ ಈ ಗ್ರಾಹಕ ಪರಿಹಾರ ಆಯೋಗವನ್ನು ಒಂದು ಅತ್ಯಂತ ಇಫೆಕ್ಟಿವ್, ಪರಿಣಾಮಕಾರಿ, ಜನ ಉಪಯೋಗಿ, ಜನಪರವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ಮಾಡೋದಕ್ಕೆ ನಾವು ನೀವು ಪ್ರಯತ್ನ ಮಾಡೋಣ ಅಂತ ಹೇಳಿ.
यावेळी खासदार जगदीश शेट्टर यांनी ग्राहकांना न्याय मिळवण्यासाठी दहा वर्षांपर्यंत वाट पाहावी लागते, ही परिस्थिती बदलली पाहिजे असे मत व्यक्त केले. लोकनिर्माण आणि जिल्हा पालकमंत्री सतीश जारकीहोळी यांनी या फिरत्या न्यायपीठाच्या उभारणीसाठी आवश्यक सुविधा, कर्मचारी आणि आवश्यक संसाधने पुरवले जातील असे आश्वासन दिले. यावेळी विधान परिषदेचे सदस्य हनुमंत निराणी, जिल्हाधिकारी मोहम्मद रोशन, कर्नाटक राज्य ग्राहक वाद निवारण आयोगाचे अध्यक्ष संजीव कुलकर्णी, बेळगाव जिल्हा ग्राहक वाद निवारण आयोगाचे अध्यक्ष महांतेश शिग्गी, बेंगळूर ग्राहक वाद निवारण आयोगाच्या सदस्या सुनीता बागेवाडी तसेच इतर मान्यवर उपस्थित होते.
Vinod Kolkar, K M M Marathi, Belgaum.